Hi guys, welcome back to my channel. ಇದು ಆಷಾಢ ಶುಕ್ರವಾರ ಎರಡನೆಯ ವ್ಲಾಗ್ ಆಗಿರುತ್ತೆ. ಅಂದರೆ 2 ಡೇಸ್ ವ್ಲಾಗ್ ಆಗಿರುತ್ತೆ, ಫ್ರೈಡೇ ಮತ್ತು ಸ್ಯಾಟರ್ಡೇ ವ್ಲಾಗ್ ಎರಡೂ ಕೂಡ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ವ್ಲಾಗಲ್ಲಿ ಯಾವಾಗಲೂ ಆಚೆ ಕಡೆ ನೇಚರ್ನ ತೋರಿಸಿ ಸ್ಟಾರ್ಟ್ ಮಾಡೋದು ನನಗದೊಂದು ಅಭ್ಯಾಸ ಆಗಿಬಿಟ್ಟಿದೆ. ತೋರಿಸಿಲ್ಲ ಅಂದರೆ ನನಗೇನೋ ಒಂಥರ ಗಿಲ್ಟಿ ಫೀಲ್ ಆಗುತ್ತೆ, ನಾನೇನೋ ಮಿಸ್ ಮಾಡಿದ್ದೀನಲ್ಲ, ವೀಡಿಯೋದಲ್ಲಿ ಏನೋ ತೋರಿಸಿಲ್ವಲ್ಲ ಅಂತ. ಸೊ ನಿಮಗೂ ಅದನ್ನು ನೋಡಿದಾಗ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಇವತ್ತು ಬೆಳಗ್ಗೆ ಫ್ರೈಡೇ ಅಲ್ವಾ, ಇವತ್ತು ಆಷಾಢ ಶುಕ್ರವಾರ, ಎರಡನೇ ಆಷಾಢ ಶುಕ್ರವಾರ. ಇವತ್ತು ಕೂಡ ನಿಂಬೆಹಣ್ಣು ದೀಪ ಹಚ್ಚಿ ಬರಬೇಕು. ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಚೌಡೇಶ್ವರಿಗೆ ಹೋಗಿದ್ವಿ, ಈ ಸಲ ಚಾಮುಂಡೇಶ್ವರಿಗೆ ಹೋಗೋಣ ಅಂದ್ಬಿಟ್ಟು. ಇನ್ನು ಸಾಂಬಾರಿಗೆ ಕಡಲೆಕಾಳು ರಾತ್ರಿನೇ ನೆನೆಸಿಟ್ಟಿದ್ದೆ. ಕಡಲೆಕಾಳು ಬಸ್ಸಾರು ಮಾಡಿಬಿಟ್ಟು ಮತ್ತು ಇದಕ್ಕೆ ಪಲ್ಯ ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ, ಲಶಿಕಂಗೆ ತುಂಬ ಇಷ್ಟ. ಇನ್ನು ಕಡಲೆಕಾಳು ನೆನೆಸಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕಿ 2 ಟೊಮೆಟೊ ಮತ್ತು ಉಪ್ಪನ್ನ ಹಾಕಿ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ ಮುಳುಗೋ ಅಷ್ಟು. ಇದು ಚೆನ್ನಾಗಿ ಕೂಗಿಸ್ಕೋಬೇಕು, ಒಂದು 5-6 ವಿಸಿಲ್ ಬೇಕಾಗುತ್ತೆ. ಸೊ ಕೂಗಿಸ್ಕೊಂಬಿಟ್ಟು ಆಮೇಲೆ ಇದನ್ನು ಟೊಮೆಟೊಸ್ ಎಲ್ಲ ತೆಗೆದುಬಿಟ್ಟು ಬಸ್ಸಾರು ಮಾಡಬೇಕು. ಇದಕ್ಕೊಂದು ಸ್ವಲ್ಪ ರುಬ್ಕೊಳ್ಳೋದು ಕೂಡ ಇದೆ. ನಾನು ಅದು ಕಂಪ್ಲೀಟ್ ರೆಸಿಪಿನ ನಾನು ಇವತ್ತು ತೋರಿಸ್ತೀನಿ. ಇನ್ನು ಆಮ್ಲ ಕ್ಯೂಬ್ಸು ಖಾಲಿ ಆಗ್ತಾನೇ ಇದೆ. ದಿನಕ್ಕೆ ಒಂದು ಎರಡೆರಡು ಕ್ಯೂಬ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಈ ಬಸ್ಸಾರು ಮಾಡೋದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ಒಂದು ರುಬ್ಕೋಬೇಕು ಮತ್ತು ಬಸ್ಸಾರಿಗೆ ಒಂದು ರುಬ್ಕೋಬೇಕು. ಆ್ಯಂಡ್ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ರುಬ್ಕೊಳ್ತಾ ಇದ್ದೀನಿ, ಕಡಲೆಕಾಳು ಪಲ್ಯ ಮಾಡೋದಕ್ಕೆ. ಸೇಮ್ ನಿಮಗೆ ಟೆಂಪಲ್ ಸ್ಟೈಲ್ ಥರನೇ ಇರುತ್ತೆ ಇದು. ನೀರು ಹಾಕ್ಕೊಳ್ದೆ ಈ ಥರ ತರಿ ತರಿಯಾಗಿ ಸ್ವಲ್ಪ ರಫಾಗಿ ರುಬ್ಕೋಬೇಕು, 4 ಹಾಕಿ. ಇನ್ನು ಮಕಾನ ಪ್ಯಾಕೆಟ್ ತರಿಸಿದ್ವಿ APMCಲಿ. ಇದನ್ನು ಸ್ನ್ಯಾಕ್ಸ್ ಆಗಿ ಮಾಡಿ ಕೊಟ್ಟು ಕಳ್ಸೋಣ ಮಕ್ಕಳಿಗೆ ಅಂದ್ಬಿಟ್ಟು ಜಸ್ಟ್ ಉಪ್ಪು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ರೋಸ್ಟ್ ಮಾಡ್ಕೊಳ್ತೀನಿ. ಆಗ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ಖಾರ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಬೇಡ ಅಂದ್ಬಿಟ್ಟು ಸ್ಪೈಸಸ್ ನಾನೇ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಮೊದಲು. ಆ್ಯಂಡ್ ಇನ್ನು ಬಸ್ಸಾರಿಗೆ ಟೊಮೆಟೊ ಆಗಲೇ ಬೇಯಿಸಿಟ್ಕೊಂಡಿದ್ನಲ್ಲ ಅದು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಬೇಯಿಸಿರೋಂಥದ್ದು ಕಡಲೆಕಾಳು, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ. ಸೊ ಇಷ್ಟನ್ನು ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಒನ್ಸ್ ಮಾಡಿ ನೋಡಿ, ಸಖತ್ತಿರುತ್ತೆ ಟೇಸ್ಟು.
ಇನ್ನು ಬಸ್ಸಾರ್ದು ನೀರನ್ನೆಲ್ಲ ಬಸ್ತಿದ್ದೆ, ಆ ಕಡಲೆಕಾಳೆಲ್ಲ ಒಂದು ಕಡೆ ಹಾಕಿಟ್ಕೊಂಡಿದ್ದೀನಿ. ಇನ್ನು ಈ ನೀರಿಗೆ ನಾವು ರುಬ್ಬಿಟ್ಕೊಂಡ್ವಲ್ಲ, ನಾನೀಗ ತೋರಿಸೋದ್ನಲ್ಲ ಅಷ್ಟೂ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಮತ್ತು ಅಚ್ಕಾರದ ಪುಡಿನ ಹಾಕ್ಕೋಬೇಕು. ಸೊ ಮೊದಲೇ ಈ ನೀರಿಗೆ ಹಾಕಿಬಿಟ್ಟು ಆಮೇಲೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಇರುತ್ತೆ. ಒಗ್ಗರಣೆ ಕೊನೆಗೆ ಹಾಕಬೇಕಷ್ಟೆ. ಇದಕ್ಕೆ ನೋಡಿಕೊಂಡು ಸ್ವಲ್ಪ 2ರಿಂದ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಖಾರಕ್ಕೆ ಬೇಕಾಗಿರೋಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಹುಣಸೆಹಣ್ಣು ರಸ ಕೂಡ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಅಷ್ಟೂ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಬಸ್ಸಾರಿಗೆ ಕುದ್ದಷ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇನ್ನು ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಕಡಾಯಿ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದು ಒಟ್ಟಿಗೆ ಬಸ್ಸಾರಿಗೆ ಮತ್ತು ಕಡಲೆಕಾಳು ಪಲ್ಯಕ್ಕೆ ಎರಡೂ ಕೂಡ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಜಾಸ್ತಿ ಒಂದು 2ರಿಂದ 3 ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಪೂರ್ತಿ ಫ್ರೈ ಆಗಬೇಕು. ಇನ್ನು ಒಗ್ಗರಣೆ ಆದಮೇಲೆ ಒಂದು ಸ್ವಲ್ಪ ಬಸ್ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಕಡಾಯಿಗೆ ನಾನು ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದು 3 ನಿಮಿಷ ಚೆನ್ನಾಗಿ ಸ್ವಲ್ಪ ನೀರೆಲ್ಲ ಹೋಗಿ ಡ್ರೈ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವಾಗಲೇ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ವಲ್ಲ, ಆ ರುಬ್ಕೊಂಡಿರೋದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದೇ ಒಂದು ಒಳ್ಳೆ ಟೇಸ್ಟ್ ಕೊಡೋದು, ಟೆಂಪಲ್ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ಹಾಕ್ಕೊಂಡಿದ್ದೀನಿ. ಸೊ ಗ್ಯಾಸ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಾಕ್ಬಿಟ್ಟು ಮತ್ತೆ ಕಲಸಿದ್ರೆ ಸೊ ಕಡಲೆಕಾಳು ಪಲ್ಯ ಸೂಪರಾಗಿ ರೆಡಿ ಆಗುತ್ತೆ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನೇ ರಂಗೋಲಿ ಹಾಕ್ತಾಯಿದ್ದೆ, ಚುಕ್ಕಿ ರಂಗೋಲಿ ಇದು 5ರಿಂದ 5. ಹಾಗೆ ಮನೆ ಹತ್ರ ಒಂದು ಆಟೋದಲ್ಲಿ ಕಡಲೆಕಾಯಿ ಬಂದಿತ್ತು, ಹಸಿದು, ಅದನ್ನು ಒಂದು ಸ್ವಲ್ಪ ತಗೋತಾ ಇದ್ವಿ, ಒಂದು 2 kg ಅಷ್ಟು. ಇದನ್ನು ಬೇಯಿಸಿ ಆದರೂ ತಿನ್ಬೋದು, ಇಲ್ಲಾಂದರೆ ಈ ಡ್ರೈ ಈ ರೋಸ್ಟ್ ಮಾಡಿಕೊಂಡು ಕೂಡ ತಿನ್ಬೋದು, ಹುರ್ಕೊಂಡು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಇನ್ನು 5ರಿಂದ 5 ನಾನು ರಂಗೋಲಿ, ಚುಕ್ಕಿ ರಂಗೋಲಿ ಅಂತ ಹೇಳಿದ್ನಲ್ಲ, ಇದನ್ನು ಹಾಕಿದೆ. ಇನ್ನು ಸ್ವಲ್ಪ ಅಮ್ಮ ಎಲ್ಲ ರಂಗೋಲಿ ಹಾಕ್ತಾಯಿದ್ರು, ಸ್ವಲ್ಪ ಪಿಂಕು ಬ್ಲೂ ಎಲ್ಲ ಹಾಕ್ತಾಯಿದ್ರು. ಅದನ್ನೇ ಮಾತಾಡ್ಕೊಳ್ತಾ ಇದ್ವಿ, ಏನಮ್ಮ ನೀನು ಬರೀ ಬ್ಲೂ ಪಿಂಕ್ ಹಾಕಿದ್ಯಾ, ತಂಗಿಗೇನು ಅಂದರೆ ಇದು ಬಾಯ್ ಗರ್ಲ್ ಎರಡೂ ಹಾಕ್ತಿದ್ಯಾ ಅಂತ ನಾವು ಹಂಗೆ ನಕ್ಕೊಂಡು ತಮಾಷೆ ಮಾಡಿಕೊಂಡು ಇದ್ವಿ.
ಎಷ್ಟಾಯಿತು? ಅಮ್ಮಯ್ಯ.
కాల్చేవారంట.
ఏ నాకు కళ్ళు తిరుగుతా అంటే సుత్తంటే.
ಹಾಂ, ಸೊ ಫ್ರೆಂಡ್ಸ್, ಇದು ಲಶಿಕಂಗೆ ಇವಾಗ ವ್ಯಾಕ್ಸಿನೇಷನ್ ಇದೆ. ಸೊ ಹೋಗಬೇಕು. ಅಂದರೆ ಲಾಸ್ಟ್ ವೀಕ್ ಹೋಗಿದ್ದಾಗ 5ನೇ ವರ್ಷದ್ದು ಸ್ಟಾಕ್ ಖಾಲಿ ಆಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಬರೀ ಪ್ರಕುಲಿಗೆ ಮಾತ್ರನೇ ಹಾಕ್ಸಿದ್ದಾಯಿತು. TT vaccination ಇರುತ್ತೆ. ಸೊ ಲಶಿಕಂಗೆ ಈಗ TT vaccination 5 ವರ್ಷದೊಂದು, 10 ವರ್ಷಕ್ಕೊಂದು, 16 ವರ್ಷಕ್ಕೊಂದು ಈ ಥರ TT vaccination ಇರುತ್ತೆ. ಸೊ ಈಗ ಕಂಪ್ಲೀಟ್ ಆಯಿತು ಪ್ರಕುಲ್ದು 10ನೇ ವರ್ಷದ್ದು. ಇನ್ನು ಲಾಸ್ಟ್ 16 ವರ್ಷದಿದೆ. ಇನ್ನು ಲಶಿಕೊಂದು 5 ವರ್ಷದಿದೆ. ಸೊ ಅಲ್ಲ ಹೋಗಿ ಹಾಕ್ಸ್ಬೇಕು. ಆ್ಯಂಡ್ ಹಾಗೆ ಸ್ವಲ್ಪ ವಿಶಾಲ್ಗೆ ಹೋಗೋಣ ಅಂದ್ಬಿಟ್ಟು ಕೆಲಸ ಇದೆ. ಹಂಗೆ ಪ್ರಕುಲ್ನ ಪಿಕ್ ಮಾಡಿ ಕ್ರಿಕೆಟಿಗೆ ಹೋಗಿದ್ದಾನೆ, ಅಲ್ಲಲ್ಲೇ ಇರೋದು. ಸೊ ಹಾಗಾಗಿ ಪಿಕ್ ಮಾಡಿಬಿಟ್ಟು ವಿಶಾಲಿಗೆ ಹೋಗಬೇಕು. ಒಂದು ಸ್ವಲ್ಪ ಶಾಪಿಂಗ್ ಇದೆ. ಲಶಿಕಾಗೆ ಸ್ವಲ್ಪ ಸೆಟ್ ಕೊಡಿಸ್ಬೇಕು, ಪೆನ್ಸಿಲ್ಲು, ಈ ಕ್ರಯಾನ್ಸು, ಎರೇಸರ್ ಎಲ್ಲ ಪ್ರಕುಲ್ದು ಯೂಸ್ ಮಾಡ್ತಾಯಿದ್ದೀನಿ. ಈಗ ಸ್ಕೂಲಲ್ಲೆಲ್ಲ ಲಶಿಕಂಗೆ ಸ್ಕೂಲಲ್ಲೇ ಕೊಡ್ತಾರೆ ಕ್ರಯಾನ್ಸು, ಪೆನ್ಸಿಲು, ಎರೇಸರ್ಸು. ಇನ್ನು ಮನೇಲಿ ಬರಬೇಕು ಅಂದರೆ ಪದೇ ಪದೇ ಪ್ರಕುಲ್ದು ಜಾಮೆಟ್ರಿ ಬಾಕ್ಸ್ ತೆಗೆದು ತೊಗೋಬೇಕು. ಸೊ ಹಂಗಾಗಿ ಅವಳಿಗೆ ಒಂದು ಸೆಟ್ ಇರಲಿ, ಅವಳಿಗೂ ಖುಷಿ ಅಲ್ವಾ, ಹಾಗಾಗಿ ಅವಳಿಗೆ ಒಂದು ಸೆಟ್ ಕೊಡಿಸ್ಬೇಡ ಅಂದ್ಬಿಟ್ಟು ತೊಗೋಬೇಕು. ಇನ್ನೂ ತಂಗಿ ಏನೋ ತೊಗೋಬೇಕು ಅಂತಿದ್ಲು, ಸ್ವಲ್ಪ ಏನೋ ತೊಗೋಬೇಕು ಅಂತಿದ್ಲು. ಸೊ ಎಲ್ಲದಕ್ಕೂ ಆಗುತ್ತೆ ಅಂದ್ಬಿಟ್ಟು ಈಗಲೇ ಚಪಾತಿ ಎಲ್ಲ ಪ್ರಿಪೇರ್ ಮಾಡಿ ಅಪ್ಪಂಗೆ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಟೊಮೆಟೊ ಗೊಜ್ಜು, ಹೆಸ್ರುಕಾಳು ಸಾಂಬಾರು ಮಾಡಿಬಿಟ್ಟು ಹೊರಟಿದ್ದೀವಿ. ಮತ್ತೆ ಲೇಟ್ ಆಗುತ್ತೆ, ಬಂದು ಚಪಾತಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈಗಲೇ ಎಲ್ಲ ಹಾಟ್ ಬಾಕ್ಸ್ಗೆ ಹಾಕಿ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಹೊರಟಿದ್ದೀವಿ. ಸೊ 6:40 ಆಗಿದೆ. ಸೊ ಬನ್ನಿ ವಿಶಾಲಲ್ಲಿ ಸಿಗೋಣ.
ಇನ್ನೊಂದು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದು ಇಲ್ಲಿ ಬಟ್ವಾಡಿಲಿ ವಿಶಾಲ್ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲೆಲ್ಲ ಹೋದರೆ ಒಂದೇ ಕಡೆ ಎಲ್ಲನೂ ಸಿಗುತ್ತೆ, ಪದೇ ಪದೇ ಅದು ಇದು ಅಂತ ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು. ಇನ್ನು ಇದು ಪಝಲ್, ಇದು ಫ್ರೂಟ್ಸ್ ಪಝಲು, ಯಾವಾಗಾದ್ರೂ ಲಶಿಕಂಗೆ ಬೋರ್ ಆದಾಗ ಆಡ್ಕೊಳ್ಳಿ ಅಂದ್ಬಿಟ್ಟು ಇದೊಂದು ತೊಗೊಂಡು ಬಂದೆ. ಇದರಲ್ಲಿ ಮ್ಯಾಂಗೋ ಮತ್ತು ಆರೆಂಜು, ನಾಲ್ಕೇನೋ ಫ್ರೂಟ್ಸ್ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಅವಳೇ ಸೆಲೆಕ್ಟ್ ಮಾಡ್ಕೊಂಡಿರೋವಂಥ ಜಾಮೆಟ್ರಿ. ಅವಳಿಗೆ ತೋರಿಸ್ತೀನಿ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊ ಅಂತ ಹೇಳ್ತೀನಿ, ಅವಳೇ ತೊಗೋತಾಳೆ. ಇನ್ನೊಂದು ಇದು ಪೆನ್ಸಿಲ್ ಬಾಕ್ಸ್ ಫುಲ್ಲು ಒಂದು 20 ಏನೋ 15 ಎಷ್ಟೋ ಇದೆ ಇದರಲ್ಲಿ. ಇನ್ನು ಇದು ಕ್ರಯಾನ್ಸು, ಮಾಮೂಲಿ ಈಗ ಹೋಮ್ವರ್ಕ್ಸ್ ಎಲ್ಲ ಕೊಡ್ತಾನೆ ಇರ್ತಾರೆ. ಹಳೇವೆಲ್ಲ ತುಂಬ ಇತ್ತು, ಎಲ್ಲ ಪೀಸ್ ಪೀಸ್ ಮಾಡಿ ಎಲ್ಲ ಒಂಥರ ಆಗಿಬಿಟ್ಟು, ಹಂಗಾಗಿ ಎಲ್ಲನೂ ಎಸ್ತಿದ್ವಿ. ಇದೊಂದು ಡೂಮ್ಸ್ದೊಂದು ಕಿಟ್ ಬರುತ್ತೆ, ಇದರಲ್ಲಿ ಕ್ರಯಾನ್ಸು, ಪೆನ್ಸಿಲು, ಶಾರ್ಪ್ನರು, ಎರೇಸರ್ ಎಲ್ಲನೂ ಸಿಗುತ್ತೆ, ಸ್ಕೇಲ್ ಎಲ್ಲ. ಇದೊಂದು ತೊಗೊಂಡು ಬಂದೆ. ಆ್ಯಂಡ್ ಇದು ಪೇಂಟಿಂಗ್ಸು ಒಂದೊಂದ್ಸಲಿ ಕೊಡ್ತಿರ್ತಾರೆ ಹೋಮ್ವರ್ಕು, ತಮ್ ಪ್ರಿಂಟ್ ಪೇಂಟಿಂಗು ಮತ್ತು full hand palm print painting ಈ ಥರದ್ದೆಲ್ಲ ಕೊಡ್ತಿರ್ತಾರೆ. ಇನ್ನು ಇದೊಂದು ಡೂಮ್ಸ್ದು ಚೆನ್ನಾಗಿದೆ ಇದು ಪೆನ್ಸಿಲ್ ನೋಡೋದಕ್ಕೂ ಕೂಡ. ಇದರಲ್ಲಿ ಒಂದು 10 ಏನೋ ಇದೆ. ಇದೊಂದು ಫುಲ್ ಬಾಕ್ಸ್ ಒಂದು ತೊಗೊಂಡೆ, ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು.
ಇನ್ನು ಇದು ಸ್ಯಾಟರ್ಡೇ ವ್ಲಾಗ್ ಆಗಿದೆ. ಇನ್ನು ತಂಗಿಯವ್ರ ಹಸ್ಬೆಂಡ್ ಆಫೀಸ್ ವರ್ಕ್ ಅಂದರೆ ವೀಕ್ಲಿ ಇಷ್ಟು ದಿನ ಅಂತ ಕರೀತಾರೆ ಆಫೀಸ್ಗೆ, ಹಾಗಾಗಿ ಹೋಗಿದ್ರು. ಇವತ್ತು ಸ್ಯಾಟರ್ಡೇ ಅಲ್ವಾ, ಅವರು ಕೂಡ ಟ್ರೈನ್ಗೆ ಬರ್ತಿದ್ದಾರೆ. ಅವನು ಕೂಡ ಇವತ್ತು ಕರ್ಕೊಂಡು ಬರಬೇಕು. ಅಂದರೆ ಅಪ್ಪನೇ ಲಾಸ್ಟ್ ಟೈಮ್ ಕರ್ಕೊಂಬಂದಿದ್ದು, ಲಾಸ್ಟ್ ವೀಕಲ್ಲೂ ಟ್ರೈನ್ಗೆ ಬಂದಿದ್ದು ಅವರು, ಹೋಗೋದು ಬರೋದು ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಈ ಸಲ ನಾನು ತಂಗಿ ಹೋಗಿ ಕರ್ಕೊಂಡು ಬರೋಣ ಅಂತ. ಇನ್ನು ಇವತ್ತು ಸ್ಯಾಟರ್ಡೇ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೆ. ಇಲ್ಲಿ ತಿಂಡಿಗೆ ಒಂದು ಸ್ವಲ್ಪ ಉಪ್ಮಾ ಮತ್ತು ಇಡ್ಲಿ ಒಂದು ಸ್ವಲ್ಪ ಹಿಟ್ಟು ಹಾಗೆ ಇತ್ತು. ಇಡ್ಲಿಗೆ ಸ್ವಲ್ಪ ಕ್ಯಾರೆಟ್ ತುರಿದು ಹಾಕಿದ್ರೆ ಕಲರ್ಫುಲ್ ಆಗಿರುತ್ತೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂದ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಇಡ್ಲಿ ಹಿಟ್ಟು ಕಮ್ಮಿ ಇತ್ತು, ಸರಿ ಉಪ್ಮಾ ರವೆ ಇದು ಬನ್ಸಿ ರವೆ ಯೂಸ್ ಮಾಡಿಬಿಟ್ಟು ಉಪ್ಮಾ ಮಾಡೋಣ, ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಅಂತ ಅಂದ್ಕೊಂಡೆ. ಇದು ವಿಶಾಲಲ್ಲಿ ತೊಗೊಂಡಿರೋದು, ನಿನ್ನೆ ಹೋಗಿದ್ವಲ್ಲ ಅಲ್ಲಿ ಕಾಫಿದು ಸೆಟ್ ತೊಗೊಂಡ್ವಿ. ಲಾಸ್ಟ್ ವ್ಲಾಗಲ್ಲಿ ನಾನು ನೆನ್ನೆ ತೋರಿಸ್ಲಿಲ್ಲ. ಅದು ತುಂಬ ಚೆನ್ನಾಗಿದೆ, ಯಾರಿಗಾದ್ರೂ ಮನೆಗೆ ಗೆಸ್ಟ್ ಬಂದಾಗ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಕೂಡ ಯೂಸ್ ಮಾಡ್ಕೋಬೋದು. ಎಲ್ಲ ಇತ್ತು ತುಂಬ, ಈ ಥರ ಎಲ್ಲ ಒಡೆದೋಗಿ ಒಡೆದೋಗಿ ಎಲ್ಲ ಒಡೆದೋಗಿ 2 3 ಈ ಥರ ಎಲ್ಲ ಇದ್ದಾವೆ. ಸೊ ಹಂಗಾಗಿ ಒಂದು ಸೆಟ್ಟೆ ತೊಗೊಂಡು ಬಂದುಬಿಟ್ವಿ. ಇನ್ನು ಇಲ್ಲಿ ಇಡ್ಲಿಗೆ ಮೊದಲು ಇಡ್ತಾ ಇದ್ದೆ. ಸೊ ಕ್ಯಾರೆಟು, ಬೀಟ್ರೂಟು, ಇನ್ನು ಬೇರೆ ಬೇರೆ ಸೊಪ್ಪುಗಳು ಕೂಡ ಹಾಕೋಬೋದು. ಸೊ ಬೀಟ್ರೂಟ್ ಇರಲಿಲ್ಲ ಮನೇಲಿ, ಹಾಗಾಗಿ ನಾನು ಕ್ಯಾರೆಟ್ನೇ ತುರಿದ್ಬಿಟ್ಟು ಒಂದು ಸ್ವಲ್ಪ ದಪ್ಪದಾಗಿ ಮಾಡಿದೆ. ಇನ್ನು ಇವತ್ತು ಪ್ರಕುಲ್ಗೆ ಮ್ಯಾಚ್ ಕೂಡ ಇತ್ತು. ಇವತ್ತು ಶನಿವಾರ ಮಾಮೂಲಿ ಟೆಸ್ಟ್ ಮ್ಯಾಚ್ ಇತ್ತು, ಹಾಗಾಗಿ ಎಬ್ಬಿಸ್ತಾ ಇದ್ದೆ. ಸ್ಯಾಟರ್ಡೆ ಯೂಶ್ವಲಿ ಸ್ಕೂಲ್ ರಜಾ ಇರುತ್ತೆ. ಇನ್ನು ಮ್ಯಾಚ್ಗೆ ಹೋಗ್ಬೇಕಲ್ಲ, 8:30ಗೆ ಹೋಗಬೇಕು. ಅವನ್ನ ಮೊದಲು ಬಿಡಬೇಕು, ಅವನ್ನ ರೆಡಿ ಮಾಡಿಸಿ ತಿಂಡಿ ತಿನ್ನಿಸ್ಬಿಟ್ಟು ಸೊ ಬಾಕ್ಸ್ಗೆ ಆಮೇಲೆ ನಾನು ಮಧ್ಯಾಹ್ನ ಕೊಟ್ಬಿಟ್ಟು ಬರ್ತೀನಿ. ಏನಕ್ಕಂದರೆ ಅಲ್ಲೂ ಕೂಡ ನಾನು ಆಚೆದು ಅಂದರೆ ಅಲ್ಲೂ ಇಡ್ತಾರೆ ಕ್ರಿಕೆಟಲ್ಲಿ, ಪೇ ಮಾಡ್ತೀವಲ್ಲ, ಅಲ್ಲೂ ಲಂಚ್ ಇಡ್ತಾರೆ. ಬಟ್ ನಾನೇ ಒಂದು ಸಲ ಹೀಗೆ ಸ್ಟೊಮಕ್ ಅಪ್ಸೆಟ್ ಆಗಿತ್ತು, ಆವಾಗಿಂದನೂ ನಾನೇ ಕೊಟ್ಟು ಕಳಿಸ್ತಾ ಇದ್ದೀನಿ ಮ್ಯಾಚಸ್ ಇದ್ದಾಗ. ಏನಕ್ಕಂದರೆ ಬೆಳಗ್ಗೆನೇ ಸಾಂಬಾರು ಆಗಲ್ಲ, ಸ್ಯಾಟರ್ಡೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೊಳೋದೆಲ್ಲನೂ ಆಗುತ್ತೆ. ಹಂಗಾಗಿ ಮಧ್ಯಾಹ್ನ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ. ಇನ್ನು ಈ ಥರ ಕ್ಯಾರೆಟ್ ಎಲ್ಲ ಹಾಕಿ ಇಡ್ಲಿಗೆ ಮಾಡಿ ಕೊಟ್ಟರೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ತಿಂತಾರೆ. ಇನ್ನು ಪ್ರಕುಲ್ ಹೋಗೋಷ್ಟೊತ್ತಿಗೆ ಇಡ್ಲಿನೂ ರೆಡಿ ಆಯಿತು. ಒಂದು ಕಡೆ ಚಟ್ನಿನೂ ಪ್ರಿಪೇರ್ ಮಾಡಿದೆ. ಇನ್ನು ಇಲ್ಲಿ ಉಪ್ಮಾ ಮಾಡೋದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಹಾಗೆ ಇಲ್ಲಿ ಪ್ರಕುಲ್ಗೆ ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕೊಡ್ತೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಜಾಸ್ತಿನೂ ಯೂಸ್ ಮಾಡಲ್ಲ ಬೆಲ್ಲ ಕೂಡ. ಬೆಲ್ಲ ಹಾಕಿಬಿಟ್ಟು ಹಾಲನ್ನ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಮೊದಲೆಲ್ಲ ಬೂಸ್ಟು, ಸಕ್ಕರೆ ಅಂತ ಇದನ್ನೆಲ್ಲ ಒಳ್ಳೆ ಏನು ಹಾಗೆ ಯೂಸ್ ಮಾಡ್ತಾಯಿದ್ವಿ. ಸುಮಾರು ಆಲ್ಮೋಸ್ಟ್ ಒಂದು
ಒಂದು ವರ್ಷ ಅಂತ ಅಂದ್ಕೊಳ್ಳಿ, ಒಂದು ವರ್ಷದಿಂದ ಕೊಡ್ತಾಯಿಲ್ಲ. ಬೆಲ್ಲಕ್ಕೆ ಹಾಲು ಹಾಕ್ಬಿಟ್ಟೆ ಕೊಡೋದು. ಶುಗರೆಲ್ಲ ಯೂಸ್ ಮಾಡಲ್ಲ ಮಕ್ಕಳಿಗೆ, ತುಂಬ ಕಮ್ಮಿ ಶುಗರು. ಈ ಜಾಮೂನ್ಗಷ್ಟೇ ನಾವು ಶುಗರ್ ಯೂಸ್ ಮಾಡೋದು, ಬಿಟ್ಟರೆ ಇನ್ನು ಕಾಫಿ ಟೀ ಸ್ವಲ್ಪ ಸ್ವಲ್ಪ ಕಾಫಿ ಟೀಗೆ ನಾವು ಮಾಡ್ಕೊಂಡಾಗ ಹಾಕೋತೀವಿ ಅಷ್ಟೇ. ಫುಲ್ ಅಂತೂ ಕಟ್ ಮಾಡೋಕ್ಕಾಗಲ್ವಲ್ಲ ಶುಗರು, ಹಾಗಾಗಿ. ಇನ್ನು ಇಲ್ಲಿ ಚಟ್ನಿ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಸೂಪರ್ ಇರುತ್ತೆ ಟೇಸ್ಟು. ಇನ್ನು ಉಪ್ಮಾಗೂ ಕೂಡ ಈ ಚಟ್ನಿ ಚೆನ್ನಾಗಿರುತ್ತೆ, ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಚಿರೋಟಿ ರವೆ ಕೂಡ ಕಲಸಿಡ್ತಾ ಇದ್ದೀನಿ. ಅಮ್ಮ ಇವತ್ತು ಒಬ್ಬಟ್ಟು ಮಾಡ್ತಿದ್ದಾರೆ, ಶನಿವಾರ ಇನ್ನು ಎಲ್ಲರೂ ಇರ್ತೀವಲ್ವ, ಹಾಗಾಗಿ ಚೆನ್ನಾಗಿರುತ್ತೆ ಒಬ್ಬಟ್ಟು ಅಂದ್ಬಿಟ್ಟು ಚಿರೋಟಿ ರವೆನ ಎಲ್ಲ ಕಲಸಿಡ್ತಾ ಇದ್ದೆ. ಅಮ್ಮ ಬೆಳಗ್ಗೆನೇ ಹೂರ್ಣ ಹಾಕಿದ್ರು. ನಮ್ಮನೇಲಿ ಹಾಗೇನೆ ವಿತೌಟ್ ರೀಸನ್ ಏನೂ ಫೆಸ್ಟಿವಲ್ ಏನೂ ಅಕೇಶನ್ ಇಲ್ಲ ಅಂದ್ರೂ ಅಮ್ಮ ಮಾಡ್ತಿರ್ತಾರೆ ತಿನ್ನೋಕ್ಕಾದ್ರೂ. ಇಲ್ಲಿ ಚಿರೋಟಿ ರವೆ ಚೆನ್ನಾಗಿ ನೆನೆಸಿಟ್ರೆ ಚೆನ್ನಾಗಾಗುತ್ತೆ, ಮಧ್ಯಾಹ್ನಕ್ಕೆ ಮಾಡ್ಬೋದು ಒಬ್ಬಟ್ಟು ಅಂದ್ಬಿಟ್ಟು ಬೆಳಗ್ಗೆ ನೆನೆಸ್ಬಿಟ್ಟು. ಇನ್ನು 8:30ಗೆ ಅಲ್ಲಿರಬೇಕಿತ್ತು ಪ್ರಕುಲ್ಲು, ಸೊ ಹೋಗಿ ನಾನೇ ಕಾರಲ್ಲಿ ಡ್ರಾಪ್ ಮಾಡ್ತಾಯಿದ್ದೀನಿ. ಇನ್ನು ಅವನಿಗೂ ಸ್ವಲ್ಪ ಇಡ್ಲಿ ಎಲ್ಲ ತಿನ್ನಿಸಿ ಬಾಕ್ಸಿಗೆ ಒಂದು ಸ್ವಲ್ಪ ವಾಟರ್ ಮೆಲನ್ ಕಟ್ ಮಾಡಿ ಕೊಟ್ಟಿದ್ದೀನಿ, ತೊಗೊಂಡೋಗ್ತಿದ್ದಾನೆ. ಇನ್ನು ಮಧ್ಯಾಹ್ನ ನಾನು ಹೋಗಿ ಲಂಚ್ ಕೊಟ್ಬಿಟ್ಟು ಬರಬೇಕು. ಇನ್ನು ಒಬ್ಬಟ್ಟಿನ ಸಾಂಬಾರೆಲ್ಲ ಮಾಡಿರಲಿಲ್ಲ, ಒಬ್ಬಟ್ಟಿನ ಸಾಂಬಾರೆಲ್ಲ ಮಾಡಿಬಿಟ್ಟು ಕೊಟ್ಟು ಬರೋಣ ಅಂದ್ಬಿಟ್ಟು ಆಮೇಲೆ ಕೊಟ್ಟು ಬರೋಣ ಒಂದು 1 o'clockಗೆ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನನಗೆ ನಮ್ಮ ಗಾರ್ಡನಲ್ಲಿ ಸ್ಪೆಂಡ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ತುಂಬ ಟೈಮ್ ನಾನು ಸ್ಪೆಂಡ್ ಮಾಡ್ತಾ ಇರ್ತೀನಿ ಇಲ್ಲಿ ನಾನು. ಅದೇನೋ ತುಂಬ ರಿಲ್ಯಾಕ್ಸ್ ಅನ್ಸುತ್ತೆ. ಹಾಗೆ ಅದು ಒಂಥರ ಪವರ್ ಇರೋದೇ ಗಿಡ ಮರಕ್ಕೆ ಅಂತ ಅನಿಸುತ್ತೆ. ಸೊ ಅದ್ರ ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಷ್ಟು ರಿಲ್ಯಾಕ್ಸೇಷನ್ ನಮಗೆ ಸಿಗುತ್ತೆ. ಬಟ್ ನಾವು ಅದನ್ನು ಉಳ್ಸೋದಕ್ಕೆ ಟ್ರೈಯೇ ಮಾಡಲ್ಲ, ನಮ್ಮ ಯೂಸ್ಗೆ ಅದನ್ನೆಲ್ಲನೂ ಹಾಳು ಮಾಡ್ತಾಯಿದ್ದೀವಿ. ಆದಷ್ಟು ಮಟ್ಟಿಗೆ ನಾವು ಪ್ಲ್ಯಾಂಟ್ಸ್ನ ಬೆಳೆಸೋಣ, ಅದು ಮುಂದೆ ಮರ ಆಗಿ ನಮಗೆ ಅದು ಒಂದು ನೆರಳನ್ನು ಕೊಡುತ್ತೆ ಅಂತ ಅಷ್ಟೆ. ಇನ್ನು ಇಲ್ಲಿ ಅಮ್ಮ ಒಬ್ಬಟ್ಟು ಹೂರ್ಣದೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾಯಿದ್ರು. ಇನ್ನು ಕೋಸಂಬರಿ ಕೂಡ ಮಾಡ್ತಾಯಿದ್ವಿ ಒಂದು, ಹಾಗೆ ಈ ಬದನೆಕಾಯ್ದು ಹಾಕಿಬಿಟ್ಟು ಮಸಾಲದು ಕರಿ ಕೂಡ ಮಾಡ್ತಾಯಿದ್ವಿ. ಒಳ್ಳೆ ಹಬ್ಬದ್ದು ವಾತಾವರಣ ಅಂತಲೇ ಇತ್ತು. ಬಟ್ ಯಾವ ಹಬ್ಬನೂ ಇಲ್ಲ, ಬಟ್ ಹಬ್ಬದ ಊಟ ಥರನೇ ಆಗಿಬಿಟ್ಟಿತ್ತು. ಇಲ್ಲೆಲ್ಲ ಫಟಾಫಟ್ ಅಂತ ಮಾಡ್ತಾಯಿದ್ವಿ. ಮಧ್ಯಾಹ್ನಕ್ಕೆ ಬೇರೆ ಪ್ರಕುಲ್ಗೆ ಬೇಕಲ್ವ, ಅನ್ನ ಸಾಂಬಾರಾದರೂ ಬೇಕು. ಅನ್ನ ಸಾಂಬಾರು ಒಂದು ಸ್ವಲ್ಪ ಮೊಸರನ್ನ ತೊಗೊಂಡೋದ್ರೆ ಅವನು ಒಂದು ಸ್ವಲ್ಪ ಹಾಯಾಗಿ ತಿಂತಾನೆ ಅಲ್ಲಿ ಅಂದ್ಬಿಟ್ಟು ಎಲ್ಲ ಫಟಾಫಟ ಅಂತ ಮಾಡ್ತಾಯಿದ್ವಿ.
ಇನ್ನು ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಮತ್ತೆ ಟ್ರೈನ್ ಇತ್ತು, ಒಂದು 10 ಗಂಟೆಗೇನೋ ಬರುತ್ತೆ ಅಂತ. ಸೊ ಮತ್ತೆ ಹೋಗಿ ನಾನು ತಂಗಿ ಹೋಗಿ ಮತ್ತೆ ಕಾರಲ್ಲಿ ಕರ್ಕೊಂಡು ಬಂದ್ವಿ ಅವ್ರ ಹಸ್ಬೆಂಡ್ನ. ಇನ್ನು ಅಷ್ಟೊತ್ತಿಗೆ ಮುಗಿಸ್ಬೇಡ ಅಂದ್ಬಿಟ್ಟು ಒಂದು ಟಾರ್ಗೆಟ್ ಇಟ್ಕೊಂಡಿದ್ವಿ ಎಲ್ಲರೂ. ಅವ್ರು ಬರೋಷ್ಟೊತ್ತಿಗೆ ಎಲ್ಲ ಮುಗಿಸಿರ್ಬೇಕು, ಹೂರ್ಣ ಆಗಿರಬೇಕು, ಕೊಸಂಬರಿದೆಲ್ಲ ಇದನ್ನು ರೆಡಿ ಮಾಡ್ಕೋಬೇಕು, ಒಬ್ಬಟ್ಟಿನ ಸಾಂಬಾರು ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಈ ಥರ ಟಾರ್ಗೆಟ್ ಇಟ್ಕೊಂಡಿದ್ವಿ. ಯಾಕಂದರೆ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದಷ್ಟು ಕೆಲಸನೂ ಜಾಸ್ತಿ ಇರುತ್ತೆ. ಮತ್ತು ಸ್ವಲ್ಪ ಟೈಮ್ ಇಟ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರೆ ಬೇಗ ಬೇಗನೆ ಆಗೋಗುತ್ತೆ. ಇನ್ನು ಲಶಿಕಾ ಒಬ್ಬಳೇ ಇದ್ದಿದ್ದು, ಇನ್ನಿಬ್ಬರು ಇದ್ದರೆ ಕಿತ್ತಾಡ್ಕೊಂಡಿರ್ತಾರೆ. ನಮ್ಗೆ ಇನ್ನೂ ಇದ್ದಿದ್ದು ಕೆಲಸ ಆಗಲ್ಲ, ಅವ್ರನ್ನ ಹೋಗಿ ಸಂಭಾಳ್ಸೋದು, ಅವ್ರನ್ನ ಹೋಗಿ ಬಿಡಿಸೋದು, ಜಗಳ ಆಡೋದ್ರಲ್ಲಿ ಇದೇ ಆಗೋಗುತ್ತೆ. ಒಬ್ಬರಿದ್ದರೆ ಹೆಂಗೋ ಓಕೆ, ಸ್ವಲ್ಪ ಅವಳು ಆಟ ಆಡ್ಕೊಂಡಿರ್ತಾಳೆ ಆ ಥರ. ಇಬ್ಬರು ಇದ್ದರೆ ಮಾತ್ರ ಜಗಳ ಆಡ್ತಿರ್ತಾರೆ, ಆ ಥರ ಆಟ ಆಡ್ತಾನೂ ಇರ್ತಾರೆ, ಒಂದು ಕಡೆ ಜಗಳನೂ ಆಡ್ತಿರ್ತಾರೆ. ಇಬ್ಬರೂ ಸ್ವಲ್ಪ ಇದನ್ನು ಮಾಡೋದು ಕಷ್ಟ ಆಗುತ್ತೆ. ಸೊ ಹಂಗಾಗಿ ಸ್ಯಾಟರ್ಡೆ ಸಂಡೇ ಬಂದರೆ ಫುಲ್ಲು ಅವ್ರದ್ದೇ ಆಗೋಗ್ಬಿಡುತ್ತೆ ನೋಡ್ಕೊಳ್ಳೋದಕ್ಕೆ. ಇವತ್ತು ಲಶಿಕಾ ಒಬ್ಬಳೇ ಇದ್ಲಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ವಿ ಕೆಲಸನ ಎಲ್ಲ. ಇನ್ನು ಕರ್ಕೊಂಡು ಬಂದಿದ್ದಾಯಿತು. ಬಟ್ಟೆ ಎಲ್ಲ ಒಂದು ಸ್ವಲ್ಪ ರಾಶಿ ಇತ್ತು, ಎಲ್ಲರೂ ಕೂತ್ಕೊಂಡು ಬೇಗ ಬೇಗ ಮಡ್ಚಿಡ್ತಾ ಇದ್ವಿ. ಐರನ್ಗೆ ಒಂದು ಕಡೆ, ಆಮೇಲೆ ಡೈಲಿ ವೇರ್ದೆಲ್ಲ ಐರನ್ ಏನು ಮಾಡಲ್ಲ, ಅದನ್ನೆಲ್ಲ ಒಂದು ಕಡೆ ಇಟ್ಟು ಅವ್ರವ್ರದ್ದು ರೂಮ್ಗೆಲ್ಲ ತೊಗೊಂಡೋಗಿ ಜೋಡಿಸ್ಕೊಳ್ಳೋದು. ಈ ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು, ಪಾತ್ರೆ ಆ ಜಾಗಕ್ಕೆ ಜೋಡಿಸಿಡೋದು ಇದೆಯಲ್ಲ, ಅದರಷ್ಟು ಇನ್ನು ಹೆಕ್ಟಿಕ್ ಕೆಲಸ ಮನೆಯಲ್ಲಿ ಹೆಂಗಸ್ರಿಗೆ ಇನ್ನು ಯಾವುದೂ ಇರಲ್ಲ. ತುಂಬ ಬೋರಿಂಗ್ ಕೆಲಸ ಮತ್ತು ಮುಗಿಯಲಾರದೆ ಇರೋ ಕೆಲಸ ಅಂದರೆ ಇವು ಬಟ್ಟೆ ಮತ್ತು ಪಾತ್ರೆ. ಬೀಳ್ತಾನೇ ಇರುತ್ತೆ, ನಾವು ಒಗಿತಾನೇ ಇರಬೇಕು. ಪಾತ್ರೆನೂ ಅಷ್ಟೇ ಬೀಳ್ತಾನೇ ಇರುತ್ತೆ, ನಾವು ತೊಳಿತಾನೇ ಇರಬೇಕು, ಅದನ್ನು ಜೋಡಿಸ್ತಾನೇ ಇರಬೇಕು. ಇನ್ನು ಬಟ್ಟೆ ಕೂಡ ಅಷ್ಟೇ, ಆಯಾ ಜಾಗಕ್ಕೆ ಮತ್ತೆ ಆರ್ಗನೈಸ್ ಮಾಡ್ತಾನೇ ಇರಬೇಕು. ಇವೆರಡೂ ಮುಗಿಯಲಾರದ ಕತೆಗಳು ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗ್, ಫ್ರೈಡೇ ಸ್ಯಾಟರ್ಡೇ ವ್ಲಾಗ್, 2 days vlog. I hope ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನಿಸುತ್ತೆ. ನನ್ನ ಬರ್ತಡೇದು ಅದು ಇದು ಅಂತ ಅಂದ್ಕೊಂಡು ವ್ಲಾಗ್ ನಾನು ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಬರ್ತಡೇ ವ್ಲಾಗ್ ಎಲ್ಲ ನೆಕ್ಸ್ಟ್ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ ನಾನು, ಬರ್ತಡೇ ದಿನದೊಂದು ಫೋಟೋ ಹಾಕಿದ್ದೆ. ತುಂಬ ಜನ ಲೈಕ್ ಮಾಡಿದ್ದೀರಾ, ವಿಶ್ ಮಾಡಿದ್ದೀರಾ, thank you so much. Advance ಆಗಿ ಕೂಡ ಬಂದಿದೆ. ಬರ್ತಡೇ ದಿನವೂ ತುಂಬ ಜನ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲೂ ಕೂಡ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಇನ್ನು ಫ್ರೆಶಪ್ ಆಗಿ ಬಂದು ನಾನು ರೈಸ್ ಕಿಟ್ಟಿದ್ದೆ, ರೈಸು ಮತ್ತು ಒಂದು ಸ್ವಲ್ಪ ಒಬ್ಬಟ್ಟಿನ ಸಾಂಬಾರೆಲ್ಲ ರೆಡಿಯಾಗಿತ್ತು.
ಅದನ್ನೆಲ್ಲ ಕಲಿಸ್ಕೊಂಡು ಬಾಕ್ಸಿಗೆ ತಗೊಂಡು ಹೊರಡಬೇಕು. ಇನ್ನು ಅವನು ಅಲ್ಲಿ ಕಾಯ್ತಿರ್ತಾನಲ್ಲ, ಗಾಳಿಗೆ ಆಡ್ತಿರ್ತಾನೆ, ಬಿಸಿಲಿಗೆ ಆಡ್ತಿರ್ತಾರೆ. ಆ ಹೊಟ್ಟೆ ಹಸಿವು ಕೂಡ ಆಗಿರುತ್ತೆ. ಬೆಳಗ್ಗೆ 8:30ಗೆ 8 ಗಂಟೆಗೆ ತಿಂದಿರೋನು. ಮತ್ತು ಒಂದು ಸ್ವಲ್ಪ ಫ್ರೂಟ್ಸು, ಏನೇ ಆಗಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ಗೇಮ್ ಆಡ್ತಿದ್ದಾರೆ ಅಂದಮೇಲೆ ಹಸಿವು ಆಗೇ ಆಗುತ್ತೆ. ಸೊ ಹಂಗಾಗಿ 12:30ಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವ್ರಿಗೆ ಯಾವಾಗ ಬ್ರೇಕ್ ಬಿಡ್ತಾರೆ ಆವಾಗ ತಿನ್ಕೊಳ್ತಾನೆ ಅಂತ. ಇನ್ನು ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ like, share, comment and subscribe. Subscribe ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ಹೊಸ ವ್ಲಾಗ್ನಲ್ಲಿ. Until then, keep smiling, take care, bye.